ತುಲಾರಾಶಿ. ತುಲಾರಾಶಿಯವರಿಗೆ ಕರ್ಮಸ್ಥಾನಾಧಿಪತಿ ಇವತ್ತು ಷಷ್ಠದಲ್ಲಿರ್ತಕ್ಕಂಥದ್ದು. ಇವತ್ತು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಂತ ದಿವಸ ಆಗಿರುತ್ತೆ. ಉದ್ಯೋಗ ಸ್ಥಾನದಲ್ಲಿ ಇವತ್ತು ಯಾರನ್ನೋ ಬಚಾವ್ ಮಾಡೋದಕ್ಕೆ ಹೋಗಿ ನೀವು ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಆಗಿರುತ್ತೆ. ಇವತ್ತು ಮಾರಲಿ ನೀವು ಹೇಳ್ತಕ್ಕಂಥದ್ದು ಕರೆಕ್ಟೇ ಆಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ತಪ್ಪೇ ಆಗಿರಲಿ, ಅವ್ರನ್ನ ನಿಮ್ಮ ಸಬಾರ್ಡಿನೇಟ್ಸ್ ಆಗಲಿ, ನಿಮ್ಮ ಟೀಮ್ ಮೆಂಬರ್ಸ್ ಆಗಲಿ, ಯಾರು ತಪ್ಪು ಮಾಡಿದ್ರು ಅವ್ರ ತಪ್ಪಿಗೆ ಅವರೇ ಹೊಣೆ, ಅವರೇ ಜವಾಬ್ದಾರರಾಗಿರ್ತಾರೆ. ಅವ್ರನ್ನ ಬಚಾವ್ ಮಾಡೋದಕ್ಕೆ ನೀವು ಹೋಗಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತೀರಾ. ಎಚ್ಚರಿಕೆಯಿಂದ ಇರಬೇಕಂತ ದಿವಸ ಆಗಿರುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತು ನವಮಾಧಿಪತಿಯಾದಂಥ ಚಂದ್ರ ಪಂಚಮದಲ್ಲಿರತಕ್ಕಂಥದ್ದು ಅದ್ಭುತವಾಗಿದೆ. ಇವತ್ತು ತುಂಬ ವಿಶೇಷವಾದಂಥ ದಿವಸ. ಇವತ್ತು ನಿಮ್ಮ ಸಮಸ್ಯೆಗಳೇನಿದ್ರು ಸಹ ಅದಕ್ಕೆ ಇವತ್ತು ಒಂದು ಯಾವುದೋ ಅಗೋಚರವಾದ ಶಕ್ತಿ ನಿಮಗೆ ಸಪೋರ್ಟ್ ಮಾಡತಕ್ಕಂಥದ್ದು ಕಾಣಿಸ್ತಾ ಇದೆ. ಹಾಗೆ ಯಾವುದೇ ಫೀಲ್ಡ್ಗೆ ಹೋದರೂ, ಯಾವುದೇ ಆಫೀಸ್ಗೆ ಹೋದರೂ ಸಹ ಅಲ್ಲಿ ಯಾರೋ ಒಬ್ಬರು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ನಿಮ್ಮ ಕೆಲಸಗಳನ್ನೆಲ್ಲವೂ ಸಹ ಇನ್ನಷ್ಟು ಸರಾಗವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು. ಜೊತೆಗೆ ಇವತ್ತು ನಿಮಗಿರತಕ್ಕಂಥ ಇನ್ಫ್ಲೂಯೆನ್ಸ್ಗಳನ್ನ ಸರಿಯಾಗಿ ಬಳಸ್ಕೋಬೇಕಾಗಿರತಕ್ಕಂಥ ದಿವಸ ಇವತ್ತಾಗಿರುತ್ತೆ. ಎಲ್ಲೋ ಒಂದು ಕಡೆ ಹೋಗ್ತೀರಾ, ಕೆಲಸ ನಡೀತಾ ಇರೋದಿಲ್ಲ, ನಿಧಾನವಾಗಿ ಆಗ್ತಾ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಿ, ಇಲ್ಲಿ ನನಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವ್ರು ಯಾರು ಗೊತ್ತಿದ್ದಾರೆ, ನನ್ನ ಮೊಬೈಲ್ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಯಾರಿದ್ದಾರೆ, ಆ ಥರದ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಸ್ವಲ್ಪ ಸರ್ಚ್ ಮಾಡಿ ಸಿಗ್ತಾರೆ. ಅವ್ರನ್ನ ಒಂದು ಫೋನ್ ಕಾಲ್ ಮಾಡಿ ಅಥವಾ ಒಂದು ಮೆಸೇಜ್ ಮಾಡಿಸಿ, ಅವ್ರ ಮೂಲಕ ಎಲ್ಲವೂ ನಿಮಗೆ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ. ಧನುರಾಶಿ. ಧನುರಾಶಿಯವರಿಗೆ ಅಷ್ಟಮಾಧಿಪತಿಯಾದಂಥ ಚಂದ್ರ ಇವತ್ತು ಸುಖಸ್ಥಾನದಲ್ಲಿರತಕ್ಕಂಥದ್ದು. ಸ್ವಲ್ಪ ಎಲ್ಲೋ ಒಂದು ಹಂತದಲ್ಲಿ ಇವತ್ತು ನಿಮ್ಮ ಮಾನಸಿಕ ಸೌಖ್ಯಕ್ಕೆ ನೀವಾಗ ನೀವೇ ಭಂಗ ತಂದುಕೊಳ್ತಕ್ಕಂಥ ಸಾಧ್ಯತೆ. ಇವತ್ತು ಏನೋ ಒಂದು ಎಡವಟ್ಟು ಮಾಡಿಕೊಂಡು ಸ್ವಲ್ಪ ನೀವಾಗ ನೀವೇ ಆ ಒಂದು ಪೆಟ್ಟಿನಿಂದ, ಆ ಒಂದು ನೋವಿನಿಂದ ನರಳುತ್ತಾ ಇರತಕ್ಕಂಥ ದಿವಸ ಆಗಿರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದರಲ್ಲೂ ಸಹ ನವವಿವಾಹಿತರಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಯಾರಿರ್ತೀರ ಸ್ವಲ್ಪ ಜಾಗ್ರತೆ ಇರಬೇಕು. ಇವತ್ತು ನಿಮ್ಮ ವಾರ್ಗೆತ್ತಿಂದಾಗಲಿ ಅಥವಾ ನಿಮ್ಮ ಇವರಿಂದಾಗಲಿ, ಒಂದು ಒಟ್ಟು ಕುಟುಂಬದಲ್ಲಿದ್ದ ವ್ಯಕ್ತಿಗಳಾಗಲಿ ಇನ್ನಷ್ಟು ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು. ಯಾರೋ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಇರ್ತಾರೆ, ಅವರುಗಳಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಹೊಂದಾಣಿಕೆ ಮನಸ್ತತ್ವ ಇಟ್ಕೊಂಡು ಹೋಗಬೇಕಾದಂಥ ದಿವಸ ಇವತ್ತಾಗಿರುತ್ತೆ. ಮಕರ ರಾಶಿ. ಸಪ್ತಮಾಧಿಪತಿ ತೃತೀಯದಲ್ಲಿರತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ಇವತ್ತು ನಿಮ್ಮ ಸಂಗಾತಿಯ ಒಂದು ಬಲ, ನಿಮ್ಮ ಸಂಗಾತಿಯ ಒಂದು ಅವರ ಪೊಟೆನ್ಷಿಯಲ್ ಏನು ಅನ್ನೋದು ನೀವು ಅರ್ಥ ಮಾಡ್ಕೊಳ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ. ನಿಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಅವರಲ್ಲಿ ಈ ಥರದ ಗುಣ ಇದೆಯಾ, ಈ ಥರದ ಒಂದು ಸಾಮರ್ಥ್ಯ ಇದೆಯಾ ಅಂತ ನೀವೇ ನಿಬ್ಬೆರಗಾಗೋ ರೀತಿಯಲ್ಲಿ ಆ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ನಿಮಗೆ ರೆವಲ್ಯೂಷನ್ ಅನ್ನೋ ಒಂದು ದಿವಸ ಇವತ್ತಾಗಿರುತ್ತೆ. ತುಂಬ ಚೆನ್ನಾಗಿದೆ. ಅವರ ಆಸೆ ಆಕಾಂಕ್ಷೆಗಳಿಗೆ ನೀವು ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ. ಇಬ್ಬರೂ ಸಹ ಒಟ್ಟಿಗೆ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಷಷ್ಠಾಧಿಪತಿಯಾದಂಥ ಚಂದ್ರ ಇವತ್ತು ದ್ವಿತೀಯದಲ್ಲಿರತಕ್ಕಂಥದ್ದು. ಸ್ವಲ್ಪ ಈ ಬಹಳ ದಿವಸಗಳಿಂದ ನೀವು ನರಳ್ತಾ ಇರತಕ್ಕಂಥ ರೋಗಗಳಿಂದ ಅಥವಾ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಯಾರಿರ್ತೀರಾ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಂತ ದಿವಸ ಆಗಿರುತ್ತೆ. ಎಸ್ಪೆಷಲಿ ಈ ಒಂದು ಪ್ಯಾಂಕ್ರಿಯಸ್ ಆಗಲಿ, ಲಿವರ್ ಆಗಲಿ, ಇಂಟೆಸ್ಟೈನ್ ಆಗಲಿ, ಇದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನಾದರೂ ಇದ್ದಿದ್ದಾದ ಪಕ್ಷದಲ್ಲಿ ಒಂದು ಸಣ್ಣ ಹೊಟ್ಟೆ ಉಬ್ಬರದಿಂದ ಹಿಡಿದು ಒಂದು ಲಿವರ್ ಪ್ರಾಬ್ಲಮ್, ಫ್ಯಾಟಿ ಲಿವರ್ವರೆಗೂ ಸಹ ಏನೇ ಸಮಸ್ಯೆ ಇದ್ರೂ ಸಹ ಅವರೆಲ್ಲರೂ ಇವತ್ತು ತುಂಬ ಜಾಗ್ರತೆಯಿಂದ ಇರಬೇಕಂತ ದಿವಸ ಆಗಿರುತ್ತೆ. ಇವತ್ತು ಸ್ವಲ್ಪ ಮಟ್ಟಿಗೆ ಹೇಳಬೇಕು ಅಂತಂದರೆ ಮಹಾಗಣಪತಿಯ ಸನ್ನಿಧಾನದಲ್ಲಿ ಇವತ್ತು ನೀವು ಕಡುಬುಗಳನ್ನು ನೈವೇದ್ಯ ಮಾಡಿಸಿ ಅದನ್ನು ಹತ್ತಾರು ಜನರಿಗೆ ಇವತ್ತು ಹಂಚಿ, ಅದರಲ್ಲೂ ಸಹ ಪುಟ್ಟ ಮಕ್ಕಳಿಗೆ ಹಂಚಿ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಮೀನರಾಶಿ. ಮೀನರಾಶಿಯವರಿಗೆ ಪಂಚಮಾಧಿಪತಿ ಇವತ್ತು ನಿಮ್ಮ ರಾಶಿಯಲ್ಲೇ ಇರತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ಇವತ್ತೇನೇನಾದರೂ ಒಂದು ಹೊಸ ವಿಷಯ ಕಲಿಯತಕ್ಕಂಥದ್ದು, ನಿಮ್ಮ ಒಂದು ಕಂಫರ್ಟ್ ಝೋನಿಂದ ಹೊರಗಡೆ ಹೋಗಿ ಇನ್ನಷ್ಟು ಎಕ್ಸ್ಪ್ಯಾಂಡ್ ಮಾಡಿಕೊಂಡು ನಿಮ್ಮ ಅವಕಾಶಗಳನ್ನು ನೀವಾಗ ನೀವೇ ರೂಪಿಸ್ಕೊಳ್ತಕ್ಕಂಥ ಸಾಧ್ಯತೆ ಎಲ್ಲವೂ ಸಹ ಗೋಚರವಾಗ್ತಾ ಇದೆ. ಜೊತೆಗೆ ಬಹಳ ದಿವಸಗಳಿಂದ ನೀವು ಆಗಲ್ಲ ಅಂತ ಅನ್ಕೊಂಡಿರತಕ್ಕಂಥ ಕೆಲಸನ ಇವತ್ತೊಂದು ಚಾಲೆಂಜ್ ಆಗಿ ತಗೊಳ್ತೀರಾ. ಯಾರೋ ಒಂದು ಚಾಲೆಂಜಿನಾಗಿ ಅಥವಾ ಒಂದು ಇನ್ಸ್ಪಿರೇಷನ್ ಆಗಿ ನಿಮಗೆ ಕೊಡ್ತಾರೆ, ಅವರನ್ನ ನೋಡಿ ಇವರೇ ಮಾಡಿರ್ಬೇಕಾದ್ರೆ ನಾನು ಮಾಡೋದಕ್ಕಾಗೋದಿಲ್ವಾ ಅನ್ನೋ ಒಂದು ಇನ್ಸ್ಪಿರೇಷನ್ ನಿಮ್ಮಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಸರಿಯಾದಂಥ ಒಂದು ಒತ್ತನ್ನು ಕೊಡಿ, ಆ ಒಂದು ಆಲೋಚನೆ ಗಂಭೀರವಾಗಿ ಪರಿಗಣಿಸಿ ಆ ದಿಕ್ಕಿನಲ್ಲಿ ಹೋಗಿ ಶುಭವಾಗುತ್ತೆ ನಿಮಗೆ.